ಇವ ಇವ ನಮ್ಮ ನಮ್ಮ ಹಳೆ ಮಾವ, ಆ ಹೊಸ ಮಾವ, ನೀ ನಮ್ಮಪ್ಪ, ನಾನು ನಿನ್ನ ಮಗಳು.
ಇವ ಯಾರು? ಮಾವ. ನಾನು. ನೀನು ಪೆಂಡ್ರಿ ಮಗಳ.
ಅಲ್ಲ, ನೀವು ಊರ್ ಮಿಂಡ್ರಿ ಮಗ.
ಅಲ್ಲ ನಿನ್ನ ಅವನ.
ಇಷ್ಟೇ ಇಷ್ಟೇ.
ಯಾರ್ಯಾರು ಬರ್ತಾರೋ ಮರ ಈ ಮನೆ?
ನಂಗೆ ಮತ್ತೆ ನಾಟಕ ಅಂದ್ರೆ ಎಲ್ಲರೂ ಬರೋ ನೋಡಕ.
ನೋಡಪ್ಪ ಬಸ್ಯ, ನೀ ಇಂಗ್ಲೀಷ್ ಮೆಡಿಸಿನ್ ತಗೋ, ಇಲ್ಲಿಕ್ ನನ್ನ ಮಗಳ ಕೊಡ್ತಾಳ ಆಯುರ್ವೇದಿಕ್ನಾರ ತಗೋ. ಒಟ್ನ್ಯಾಗ ನೀ ಬೆಳಕಾಗೋದು ಆರಾಮಾಗ. ಯಾಕಂದ್ರೆ ನನ್ನ ಮಗಳು ಕೊಟ್ಟು ನಿನಗ ಮದಿ ಮಾಡೋದ್ರೆ ಒಟ್ನ್ಯಾಗ ನೀ ಆರಾಮಾಗ.
ಯಪ್ಪ, ನೀ ಮನೆಗೆ ನಡಿ, ನಾ ಬಸ್ಸು ಮಾವಗ ಆಯುರ್ವೇದಿಕ ಔಷಧಿ ಗಿಡಮೂಲಿಕೆ ಸೊಪ್ಪಿಲ್ಲ ಅವನ್ನೆಲ್ಲ ತೋರಿಸಿ ಬರ್ತೀನಿ. ನೀ ಮನೆಗೆ ನಡಿ, ನಾ ಆಮೇಲೆ ಬರ್ತೀನಿ ನಡಿ.
ಏ ನಿನ್ನ ಅವನ.
ಯಾಕೋ ನಿಮ್ಮ ಅಪ್ಪನ?
ಅಲ್ಲ ನಿನ್ನವನು.
ಅಲ್ಲ ನಿಮ್ಮ ಅಪ್ಪನ.
ಅಲ್ಲ ನಿನ್ನವನು. ಅಲ್ಲ ನಿನ್ನವನು. ಕೊಂದಿವ ನಿನ್ನವನು, ಕೊಂದಿ ನನ್ನ.
ಯಾವ ಇವೆಲ್ಲ?
ಇರ ಇರವ ನಿಮ್ಮ ಅಪ್ಪ ಒಬ್ಬದನ್ನ.
ನೀನ ನಿಮ್ಮ ಅಪ್ಪನ Oh,
ಹಾ.
ಅವ ಸುಣ್ಣಾಳ ಕಡ್ಡಿ ಆಡ್ಸವ, ಸುಣ್ಣಾಳ ಕಡ್ಡಿದ.
my God. She, I am so sad.
ಹಾ.
ಇಲ್ಲಿ ಮುಂದ್ ಕುಂದ್ರ ನನ್ನ ಅಪ್ಪಗಳು ಅಂತ ನಾ ತಿಳ್ಕೊಂಡಿದ್ದೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡೀರಿ ಚಪ್ಪಾಳೆ, ಹೊಡೀರಿ. ಇದು ನಮ್ಮ ದೇಶ.
ಇದು ನಮ್ ಜನ ಹುರ್ರಿ ಚಪ್ಪಾಳೆ. ಆದ್ರೆ ಇವತ್ತು ಗೊತ್ತಾತ, ಇವತ್ತ ಇವತ್ತು ಗೊತ್ತಾತ ನನಗ ಈ ಒಬ್ಬನ ಅಪ್ಪದನ ಅಂತ ಹೇಳಿ.
ನೀ ಹಿಂಗ ಅಪ್ಪಗಳ ಅಂದ್ರೆ ಎದ್ದು ಮನೆಗೆ ಹೋಗ್ತಾರ, ಮಾವಗಳ ಅಂದ್ರೆ ಕುಂದಿರ್ತಾರ.
ಬಹಳ ಫೀಲ್ ಆತ್ ನನಗ.
ಇವ ಮಗಳ, ನಿನ್ನವನು ಮುಂಜಾನೆ ಒಂದ್ ಮುಂಜಾನೆ ಬಂದಿ.
ಆ
ಈ ಮುದುಕ್ ನಿಮ್ಮ ಅಪ್ಪ ಮನ್ಯಾಗ ಅದಾನೋ ಇಲ್ಲೋ ಅನ್ನೋದು ಒಂದ್ ನೀಟಾರ ಗೊತ್ತೈತೆ ನಿನ್ನವನ? ಆ ನಿನ್ನವನ ಸುಡಗಾಡಕ್ ಏನ ಇಲ್ಲ ಮಾಡಿ ಹೊಟ್ಟಿ ಕೂಳು ಹಾಕಲ್ಲ. ನಡಿಯ ನಿನ್ನವನ ಮನೆ ನಡಿಯ.
ಯಪ್ಪ, ತಾಯ ನಿಮ್ಮ ಸರಿ ಬಿಟ್ರೆ ಕರ ಕರ ಬರ್ತಾನೆ ನಿಮ್ಮ ಮಗ ನನ್ನ. ಯಪ್ಪ, ನಂಗೆ ನಮ್ಮ ಅಪ್ಪನ ಮಾವ ಅದನ್ನ ನಾಳೆ ಹೋಗಂದ್ರೆ ಹೆಚ್ಚು ಕಡಿಮೆ ಯಾಕಂದ್ರೆ ನಾ ಯಾರಿಗೆ ಮಾವುಗಳು ಅನ್ಬೇಕು? ಆ ನಿನಗ ನೀ ನೀ ನಮ್ಮ ಅಣ್ಣ ಇದ್ದಂಗೆಪ್ಪ, ಒಟ್ಟವಲ್ಲನ. ನಾ ಯಾರಿಗೆ ಮಾವ ಅನ್ಲಿಯೋ? ಹೇಳಪ್ಪ, ಹೇಳು.
ಮುಚ್ಚೋ ನಿನ್ನವನು ಬಾಯ್ ಮುಚ್ಚ.
ಬಾಯಿ ಮುಚ್ಚಂದಲ್ಲ.
ನಿಂದ ನಂದಲ್ಲಿ ನಿಂದ ಮುಚ್ಚೋ ನಿನ್ನವನ. ಅವನವನ ಜರ್ಸಿ ಹಾಕು ತಗದಂಗ ಬಾಯ್.
ಊ.
ಸರಿ ನೀವು ಅವ್ನು ಸರಿ ನಡಿ ಮನೆಗೆ.
ಮಾಮ ಬಾಯ್. ಬ್ಯಾಂಡ್ ಬಟ್ಟೆ ಹಾಕೊಂಡು ಇಲ್ಲ, ನನಗೆ ಯಾಕೋ ಡೌಟ್ ಐತೆ ಅದಕ್ಕಂದೆ. ನಮ್ಮ ಮಾವ ಇಲ್ಲಾರ್ದಾಗ ಬಾ, ನಮ್ಮಪ್ಪ ಇಲ್ಲಾರ್ದಾಗ ಬಾ, ಗಿಡಮೂಲಿಕೆ ಔಷಧಿ, ಆಯುರ್ವೇದಿಕ್ ಸೊಪ್ಪು ನಿನಗೆಲ್ಲ ತೋರಿಸ್ತೀನಿ. ಆದ್ರೆ ಈಗ ಹೋಗ್ತೀನಿ ಮನೆಗೆ ಅಮ್ಮಮ್ಮ, ಮತ್ತೆ ಬರ್ತೀನಿ. ಟಾಟಾ.
ಮವನಿನ ಮಗಳ ಕುಮಾರಿ ಪೀಸ.
This is my house. I'm going to city. Raise my lady. Raise my city. This is S.
ಯಾವ ಇವೆಲ್ಲ?
Only for hmm, this. I'm smart is the choice. What do you mean?
Choice ಬೇಕಂತ ನೋಡು, ಚಾಯ್ಸ್ ಆಕಿಗೆ ಚಾಯ್ಸ್ ತಂದು ಕೊಡ್ರಪ್ಪ.
ಏ ನೀನ್
ನಾನು ನಾನೇನು ಬಾಯಲ್ಲಿ ಮಾತಾಡ್ತೀನಿ, ನಿಮ್ಗೆ ಕೇಳತ್ತೀರಿ.
ಹಾ,
ಯಾವ್ದು ಬೇಕು?
ನನಗೆ ಯಾವುದು ಬೇಡ,
ಏ ನಿನ್ನ ಅವನ, ಏ ಏ ನಿನ್ನ ಅವನ, ನೀವು ನೀ ಹೊಟ್ಟು ಮುಂದ ನೀ ಹೊಟ್ಟು ಮುಂದ ನಿನ್ ಡೆಲಿವರಿ ಮಾಡಿಸೋ ಚಿನ್ನದಕ್ಕಿತ್ತನ?
ನಿಮ್ಮ ಅಪ್ಪಗೆ ಬೇಕು ನೋಡು ಚಾಯ್ಸ್.
ಅಲ್ಲ, ಚಿಂಪಾಂಜಿ ಕಿತ್ಲು.
ಹಾ, ಯಾರ ಸಿಂಪಂದ?
ಚಿಂಪಾಂಜಿ ಅನಿಲ ನವರ್ಕಾಯಿ
ಆಮೇಲೆ ಪಾಪಿಯ ನೀ ಪಾಪಿಯ.
ಅತ್ತೆ ಹಾಕು ಇದು ನೋಡಿ, ಹಾಕ ಉಳ್ಳು ಒಲಿ. ಅದಕ್ಕ ನೀ ಅಂದ್ರೆ ಆಗ್ಬಾರ್ದು ನನಗೆ. ಯಪ್ಪ,
ನಡಿಯ ನಿನ್ನ ನಾವು ನಡಿ. ಇಲ್ಲಿ ಮುಂದೆ ಕುಂತ ಹುಡುಗರು ಸುಮಾರು ಬಾಳದಾರ,
ಹೌದಾ?
ತುಂಬಿದ ಕೊಡಕ ಹಾಳಾಗಿತ್ತಾರ. ನಡಿಯ ನಿನ್ನ ನಾವು ನಡಿ, ಹೋಗು ನಡಿಯನ.
ನೀವೆಲ್ಲರೂ ಭಾಳ ಸುಮಾರು ಅದ್ರಿ.
ಹಾ
ಮತ್ತೆ ನೀವು ಹೇಳತ್ತಲ್ಲ ನಮ್ಮಪ್ಪ ಹಂಗ, ಅವ್ರ ಹಂಗ, ನಾವೆಲ್ಲ ಹಿಂಗೆ.
ಹಾ ನಡಿ, ಹೋಗು ನಡಿ.
ನಡಿ ಮನೆಗೆ ಹೋಗೋಣ.
ಬಸ್ಯ, ಅಂಜಲಿ ನಿನಗೇನೋ ಒಂದು ಮಾತು ಹೇಳಿ ಹೋದ್ಲ.
ನಿನ್ನ ಮರ್ಡರ್ ಮಾಡ್ಬೇಕಂತ ಆಮೇಲೆ ನಾನು ಮದುವೆ ಮಾಡ್ತಾಳಂತ ಹೆಂಗ್ ಮಾಡ್ಲಿ?
ಬಸ್ಯ, ನನಗೂ ಅಂಜಲಿ ಹೋಗುವಾಗ ನನಗೂ ಒಂದು ಮಾತು ಹೇಳಿದಾಳ.
ಏನು ಹೇಳಿದಪ್ಪ ಆಕಿ ಬುಬ್ಬಿಡಿ?
ನನ್ ಜೊತೆ ಇದ್ರಾಕಿ ನಿನಗೇನೋ ಬ್ಯಾಡಿಗೆ ಮೆಣಸಿನ್ಕಾಯಿ ಇದ್ದಂಗ ಆಗತ್ತಂತ, ಹೌದಾ?
ಯಪ್ಪ, ಬ್ಯಾಡಿಗೆ ಮೆಣಸಿನ್ಕಾಯ ಪಕ್ಕ ಮಾಡಿಗೆ ನೀ ಮಾಡಿಗ್ಯಾರ ಮೆಣಸಿನ್ಕಾಯಿನೇ ಇಟ್ಟಂಗಾಗೈತೆ. ನಮ್ಮದು ನಮ್ಮದ ನೆಂಬಲಂತ ಕಾಲಿದ ಅಲ್ಲ. ಏಳು ಹೆಣ್ಣಿನಿಂದ ವಿದ್ ನಡೆದ ಗುದ್ದು ಸೇರ್ಯಾವ ಅಂತದ್ರೊಳಗ ಏನು ಮಾ ದೊಡ್ಡದಿದ?
ಹೌದ್ ನೋಡ್ ಬಸ್ಯ, ಬಲ್ ಬಲ್ಲವ್ರು ಹೇಳಿದ್ದು ನೋಡು, ಹೆ- ಹೆಣ್ಣಿನಿಂದ ಬಿದ್ದವರು ತಿಪ್ಪಿ ಒಳಗ್ ಬಿದ್ದವರು ಎರಡು ಒಂದ ಅಂತ ಹೇಳ್ಯಾರ, ಗೊತ್ತೈತೆ ಎಲ್ಲೋ ನಿಂಗ?
ಹೌದಲೇ ಸತ್ಯ. ಆ ದೇವ್ರ ಮೊದಲ ಗಂಡ ಸೃಷ್ಟಿ ಮ್ಯಾಲ ಸೃಷ್ಟಿ ಮಾಡಿ ಭೂಮಿ ಮ್ಯಾಲ ಬಿಟ್ಟು ಕೂಡಲೇ ಬದುಕಕ್ಕಾಗ್ಲಿಲ್ಲಂತ. ಮತ್ತೆ ದೇವ್ರು ದೇವ್ರ ಒಳ್ಳೆ ವಿಚಾರ ಮಾಡಿ ಕಾಮ ಎಂಬ ಕೌತುಕನ ಇಟ್ಟಾಗ ಸಟದ ಹೋಗುತ್ತಿರು ನಮ್ಮ ಗಂಡ ಜಾತಿ ಬದುಕಲಿಕ್ಕೆ ಹತ್ತಿದು ಅಂತ ನೋಡಪ್ಪ. ಅದ ಈ ಹೆಣ್ಣಿನ ಮರ್ಮ.
ಹೌದ್ ನೋಡ್ ಬಸ್ಯ, ಎಲ್ ಎಲ್ಲ ಹೆಣ್ಣಿನ ಹಣಿ ಮ್ಯಾಲೂ ಒಂದೊಂದ್ ಗಂಡಿನ ಹೆಸರು ಬರ್ದಿರ್ತಾನಂತ ಆ ದೇವ್ರ. ಈ ಅಂಜಲಿ ಹಣಿ ಬರ್ದಾಗ ನನ್ನ ಹೆಸರ ಇಲ್ಲ ಅಂದ್ರೆ ನಿನ್ನ ಹೆಸರ ಬರ್ದಿರ್ಬೇಕು.
ನನ್ನ ಹೆಸರು ಓಕೆಪ್ಪ, ನಡಬರಕ್ ನಿನ್ನ ಹೆಸರು ಯಾಕೆ?
ಹೇಗಾದ್ರೂ ಮಾಡಿ ಅಂಜಲಿ ಮುಂದೆ ಈ ಬಸ್ಯನ್ ಬಗ್ಗೆ ಇಲ್ಲ ಸಲದ ಮಾತು ಹೇಳಿ ನಾ ಸಾಯೋ ಮಠ ಅಂಜಲಿ ಗಂಡನಾಗೆ ಸಾಯ್ಬೇಕಷ್ಟ.
ಏನಪ್ಪಾ ಸತ್ಯ, ನನ್ನ ಮಾತಿಗೇನ ಸತ್ತ ಹೋದೆನಾ?
ನಾಯ ಸಾಯ್ಲಿ ಬಸ್ಯ, ನಿನ್ನ ಸ್ನೇಹಿತನಾಗಿ ಅಂಜಲಿಗೂ ನಿನಗೂ ಮದುವೆ ಮಾಡುದ ನನ್ನ ಗುರಿ.
ಬ್ಯಾಡಪ್ಪ ಬೈಸ್ಯ, ಬ್ಯಾಡ. ಗುರಿ ಅಂತೇಳಿ ಗುಂಡಿ ತೋಡು ಮಂದ್ಯ ಭಾಳ ಐತಿ ನಮ್ಮ ಊರಾಗ. ಕೂಡ್ಸಾವ್ರ ಕಡಿಮೆ, ಕೆಡಸಾವ್ರ ಭಾಳ ಅದಾರ ನಮ್ಮ ಈ ಊರಾಗ. ಕೆಡಿಸಿ ಮಣ್ಣು ಪಾಲು ಮಾಡು ಮಂದಿ ಭಾಳ ಐತೆ. ಬ್ಯಾಡಪ್ಪ, ನಡಿ ಮನಿಗೆ ಹೋಗೋಣ ಬಾಯಿನ.
ಹೌದ್ ನೋಡ್ ಬಸ್ಯ, ಮಾರಿ ನೋಡಿ ನಕ್ಕಾಕಿ ಸಿಗುದಿಲ್ಲ ಗೆಳೆಯ, ಅಂದ ನೀ ನೋಡಬೇಡ, ಚಂದ ನೀ ನೋಡಬೇಡ, ಮಾರಿ ನೋಡಿ ನಕ್ಕಾಕಿ ಸಿಗುದಿಲ್ಲ ಗೆಳೆಯ.